Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Pujitha RN YouTube ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೇನೆ ಸಪೋರ್ಟ್ ಮಾಡಿ. ಇವತ್ತು ನಾವು Mysore ಲ್ಲಿರುವ ಕೇಕ್ ಶೋನ ನೋಡೋಕೆ ಬಂದಿದ್ದೀವಿ. ಟೈಮ್ ಒಂದು ರಾತ್ರಿ 8 ಗಂಟೆ ಆಗಿದೆ. ನೋಡಿ ಫ್ರೆಂಡ್ಸ್, ಎಂಟ್ರೆನ್ಸಲ್ಲೇ ಹೋಗ್ತಿರುವಾಗಲೇ ಎಷ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹೊರಗಡೆಯಿಂದನೇ ಇಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಒಳಗಡೆನೂ ಕೂಡ ಯಾವ ರೀತಿ ಮಾಡಿದ್ದಾರೆ ಅಂತ ಕ್ಯೂರಿಯಾಸಿಟಿ ಇನ್ನೂ ಕೂಡ ತುಂಬಾ ಹೆಚ್ಚಾಗ್ತಾ ಇದೆ. ವೆರೈಟಿ ಕೇಕ್ ಡಿಸೈನ್ಗಳನ್ನ ನೀವು ಕೂಡ ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿ. ಇವಾಗ ನಾವು ಕೂಡ ಟಿಕೆಟ್ನ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಒಬ್ಬರಿಗೆ ಟಿಕೆಟ್ ರೇಟ್ ಬಂದು 60 ರುಪೀಸ್ ಏನೋ ತೊಗೊಂಡಿದ್ದಾರೆ. ನೀವು ಕೂಡ ನೋಡ್ತಿರ್ಬೋದು ಯಾವ ರೀತಿ ಕೇಕಲ್ಲಿ ಡಿಸೈನ್ಗಳನ್ನ ಮಾಡಿದ್ದಾರೆ ಅಂತ. ಹಾಗೇನೆ ಕಾಲಾಕಕ್ಕಂತೂ ಜಾಗನೇ ಇರಲಿಲ್ಲ, ಸಿಕ್ಕಾಪಟ್ಟೆ ಜನಗಳು ತುಂಬಿದ್ರು. ಇವಾಗ ಒಂದೊಂದೇ ಕೇಕ್ ಡಿಸೈನ್ಗಳನ್ನ ನೀವು ಕೂಡ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇನೆ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಮುಂದಿನ ಹೆಚ್ಚು ವಿಡಿಯೋಗಳನ್ನು ಹೀಗೇನೆ ನೋಡ್ತಾ ಇರಿ. ವೈಭವ ಅಣ್ಣ ಇಲ್ಲಿ.
ಅದು ಪ್ರಿಂಟೆಡ್ ತಾನೆ ಒಂದಿರೋದು. ಅಲ್ಲಿ ಇಂಡಿಯನ್ದು ಒಂದ್ಸಲ ಪ್ರಿಂಟಿಂಗ್ ತಾನೆ.
ಸಖತ್ ಮಾಡೋರು ಅವ್ರ.
చూడు, ಮೃದಂಗಮು, ತಬಲ, ಹಾರ್ಮೋನಿಯಂ. ಆನೆ, ಆನೆ ಕೇಕ್.
ನೋಡಲಿ, ಆನೆ ನೋಡಲಿ.
ನನ್ಮ.
IPL trophy.
Guitar.
Melt ಆಗ್ಬಿಟ್ಟಿದೆ ನೋಡಿ ಕೇಕ್, ಬ್ಲ್ಯಾಕ್ ಕಲರು ಅದೆಲ್ಲ ಸುರಿದಿದೆ ನೋಡ್ದಾ?
ಹೇಗಿಂದ ಮಾಡಿದ?
ಎಲ್ಲ ಕೇಕಿಂದಾನೆ. ಟೈಗರ್ ನೋಡ್ಬಿಟ್ಟು, ಟೈಗರ್. ಏನೋ ಸುಮು ಇದು?
ಸಿಂಹ.
ಸಿಂಹನ ಇದು?
ಟೈಗರು.
ಹುಲಿ.
ಪಾಪ
ಕರಡಿ ಮಾ.
ಪಾಪ ಗಿಟಾರ್ తీసుకో. ಹುಲಿ ಕಳ್ಳಿ.
నా దగ్గర రండి.
ಆಜ್ಞೆ.
ಇಲ್ಲಿ ನಿಂತ್ಕೊಂತ.
Pastry, pastry, dolphin, pastry, pastry.
ಏನ್ ಕೇಳ್ತಿದ್ರಿ? ಇಡ್ಲಿ ಪಾತ್ರೆ ನೋಡ್ತಿದ್ದು.
ಚೆನ್ನಾಗೈತಲ್ವಾ?
ಹಾ, ತರಿಸ್ಕೊಡ್ತೀನಿ ಅದು.
ಇಲ್ಲ, ಇದು ಸೂರ್ಯಕಾಂತಿ ಕಲ್ಲಂಗಡಿ ಹಣ್ಣು. ಒಂದು ಪ್ಯಾಕೆಟ್ 20. ಇವು 50 ರೂಪಾಯಿ.
ನೋಡಿದ್ರಲ್ಲ ಗೈಸ್, ಎಷ್ಟು ಚೆನ್ನಾಗಿ ಕೇಕಿಂದ ಡಿಸೈನ್ಗಳನ್ನ ಮಾಡಿದ್ದಾರೆ ಅಂತ. ಒಂದಕ್ಕೊಂದು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ಕೇಕಲ್ಲೂ ಕೂಡ ಈ ರೀತಿ ಡಿಸೈನ್ಗಳನ್ನ ಮಾಡ್ತಾರೆ ಅಂತ ಇದೇ ಫಸ್ಟೇನೆ ನಾನು ನೋಡಿದ್ದು. ಅಲ್ಲಿ ಮಾಡಿಟ್ಟಿರೋ ಪ್ರಾಣಿಗಳ ಡಿಸೈನ್ ಅಂತೂ ರಿಯಲ್ ಆಗಿರೋ ಪ್ರಾಣಿಗಳ ರೀತಿನೇ ತುಂಬ ನೀಟಾಗಿ ಹಾಗೇನೆ ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾರೆ. Cakeshow ಎಲ್ಲ ಮುಗಿಸ್ಕೊಂಡು ಹಿಂದ್ಗಡೆ ಹೋಗುವಾಗ ಈ ರೀತಿಲೂ ಕೂಡ ಡಿಸೈನ್ನ ಕೇಕ್ ರೀತಿಲಿ ಮಾಡಿ ಡಿಸೈನ್ ಕೂಡ ಮಾಡಿದ್ದಾರೆ. ಹಾಗೇನೆ ವೆರೈಟಿ ಆಗಿ ಚಾರ್ಟ್ಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೇನೆ ಡ್ರೆಸ್ಗಳು, ಹಾಗೇನೆ ಸ್ಯಾರಿಗಳು ಎಲ್ಲಾನು ಕೂಡ ಇಲ್ಲೇನೆ ಸಿಗ್ತಾ ಇತ್ತು. ಈ ಸಲ ಅಂತೂ Cakeshow ತುಂಬಾನೇ ಚೆನ್ನಾಗಿದೆ. ಹಾಗೇನೆ ನೀವು ಕೂಡ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೇನೆ ಮುಂದೆ ಬರುವ ಹೆಚ್ಚು ವಿಡಿಯೋಗಳನ್ನು ನೋಡಿ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. Thank you for watching. Love you all.